ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ. ಅಪಾಯಕ್ಕೆ ಕಾಯುತ್ತಿದೆ ಪುರಾತನ ತೆರೆದ ಬಾವಿ. ರಕ್ಷಣಾ ಬೇಲಿ ಅಥವಾ ಗೋಡೆ ಇಲ್ಲದ ಹಿನ್ನೆಲೆ ನೀರು ತುಂಬಿದ ಕುಷ್ಟಗಿ ಪಟ್ಟಣದ ಪುರಾತನ ತೆರೆದ ಬಾವಿಯೊಂದು ಆಹುತಿಗೆ ಕಾಯುತ್ತಿದೆ. ಹೌದು, ಪಟ್ಟಣದ ಗಜೇಂದ್ರಗಡಕ್ಕೆ ತೆರಳುವ ಮುಖ್ಯ ರಸ್ತೆಯಿಂದ ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ತೆರಳುವ ರಸ್ತೆ ಮತ್ತು ಬಿಬಿ ಫಾತಿಮಾ ಶಾದಿಮಹಲ್ ಕಡೆಯಿಂದ ಸಂದೀಪ್ ನಗರಕ್ಕೆ ಸಂಪರ್ಕಿಸುವ ರಸ್ತೆಯ ಎಡಬದಿಯಲ್ಲಿ ಹೊಂದಿಕೊಂಡಿರುವ ತೆರೆದ ಬಾವಿ ಇದಾಗಿದೆ. ಕಳೆದ ಒಂದೂವರೆ ದಶಕದ ಹಿಂದೆ ಈ ಪ್ರದೇಶ ತೋಟವಾಗಿತ್ತು. ಇದನ್ನು ದೇಸಾಯಿಯವರ ತೋಟದ ಬಾವಿ ಎಂದು ಕರೆಯಲಾಗುತ್ತದೆ. ಉತ್ತರ ದಿಕ್ಕಿನಿಂದ ಮೆಟ್ಟಿಲು ಹೊಂದಿರುವ ಹಳೆಯದಾದ ಬಾವಿ ಇದಾಗಿದೆ. ಸುಮಾರು ಮೂವತ್ತು ಅಡಿ ಆಳ, ನಲವತ್ತು ಅಡಿ ಅಗಲವಿದೆ. ಕೆಲ ದಿನಗಳಿಂದ ಮಳೆಯಾಗುತ್ತಿರುವುದರಿಂದ ಬಾವಿಯಲ್ಲಿ ನೀರಿನ ಸೆಲೆ ಹೆಚ್ಚಾಗಿದೆ. ಈಗಾಗಲೇ ಇಪ್ಪತ್ತು ಅಡಿಗೂ ಹೆಚ್ಚು ನೀರು ಸಂಗ್ರಹಗೊಂಡಿದ್ದು ತೆರೆದ ಬಾವಿಯಾಗಿದ್ದರಿಂದ ಭಯ ಹುಟ್ಟಿಸುವಂತಿದೆ. ಈಗಾಗಲೇ ಈ ಬಾವಿಯ ಅಕ್ಕಪಕ್ಕದಲ್ಲಿ ವಿದ್ಯಾಜ್ಯೋತಿ ಹಿರಿಯ ಪ್ರಾಥಮಿಕ ಮತ್ತು ಆಂಗ್ಲ ಮಾಧ್ಯಮ ಮತ್ತು ಏಕಲವ್ಯ ಪೂರ್ವ ಪ್ರಾಥಮಿಕ ಶಾಲೆಗಳು ನಿರ್ಮಾಣಗೊಂಡಿವೆ. ಬಾವಿಯ ತೀರಾ ಹತ್ತಿರದಲ್ಲಿ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯ ಸೇರಿದಂತೆ ಶಿರಡಿ ಸಾಯಿಬಾಬಾ ದೇವಾಲಯವಿದೆ. ಜೊತೆಗೆ ನೂರಾರು ವಾಸದ ಮನೆಗಳಿದ್ದು ಜನವಸತಿ ಪ್ರದೇಶವಾಗಿ ನಾಲ್ಕೈದು ವರ್ಷಗಳು ಗತಿಸಿವೆ. ಈ ಪ್ರದೇಶದಲ್ಲಿ ಇನ್ನೂ ಹೆಚ್ಚೆಚ್ಚು ಮನೆಗಳು ನಿರ್ಮಾಣವಾಗುತ್ತಿವೆ. ಅದರಂತೆ ಜನ ಸಂಚಾರ ಕೂಡ ಹೆಚ್ಚಾಗುತ್ತಿದೆ. ಸಂಬಂಧಿಸಿದ ಜಮೀನುದಾರರು ಈ ತೋಟವನ್ನು ನಿವೇಶನವನ್ನಾಗಿ ಪರಿವರ್ತಿಸಿ ಖಾಲಿ ನಿವೇಶನಗಳನ್ನು ಮಾರಾಟ ಮಾಡಿದ್ದಾರೆ. ಆದರೆ ಬಾವಿಯಿಂದ ಯಾವುದೇ ಜೀವಹಾನಿ ಆಗದಂತೆ ಬಾವಿಯ ಸುತ್ತಲೂ ತಡೆಗೋಡೆ ಅಥವಾ ರಕ್ಷಣಾ ಬೇಲಿ ನಿರ್ಮಿಸದಿರುವುದಿಲ್ಲ. ಶಾಲೆಗೆ ಹೋಗುವ ಮತ್ತು ದೇವಸ್ಥಾನಕ್ಕೆ ಬರುವ ಮಕ್ಕಳು ಈ ಬಾವಿಯಲ್ಲಿ ಇಳಿಯುವ ಹಾಗೂ ಇಣುಕು ಹಾಕುವುದನ್ನು ಮಾಡುತ್ತಿದ್ದಾರೆ. ದೊಡ್ಡ ಪ್ರಮಾಣದಲ್ಲಿ ನೀರು ಸಂಗ್ರಹಗೊಂಡಿರುವುದರಿಂದ ಆಕಸ್ಮಿಕವಾಗಿ ಯಾರಾದರೂ ಬಿದ್ದರೆ ಜೀವಹಾನಿ ಕಟ್ಟಿಟ್ಟ ಬುತ್ತಿ ಎಂದು ಸಾರ್ವಜನಿಕರಿಂದ ಆತಂಕ ವ್ಯಕ್ತವಾಗುತ್ತಿದೆ. ಕಳೆದ ವಾರ ತಾಲೂಕಿನ ಬಿಜ್ಕಲ್ ಗ್ರಾಮ ಸೀಮಾದ ಜಮೀನೊಂದರ ಕೃಷಿ ಹೊಂಡದ ಬಳಿ ಹೋದ ಬಾಲಕಿ ಬಾಲಕ ಇಬ್ಬರೂ ಆಕಸ್ಮಿಕವಾಗಿ ಬಿದ್ದು ಜೀವ ಕಳೆದುಕೊಂಡಿರುವುದು ಇನ್ನೂ ಮಾಸಿಲ್ಲ. ಗಣೇಶ ಚತುರ್ಥಿ ಸಹ ಹತ್ತಿರವಿದ್ದು ಗಣೇಶ್ ಮೂರ್ತಿ ವಿಸರ್ಜನೆಗೆ ಜನ ಈ ದೇಸಾಯಿಯವರ ಬಾವಿಗೆ ಬರುತ್ತಾರೆ. ಸ್ಥಳೀಯ ಪುರಸಭೆ ಅಧಿಕಾರಿಗಳು ಎಚ್ಚೆತ್ತು ಮುಂದಾಗುವ ಅನಾಹುತ ತಪ್ಪಿಸಲು ತೆರೆದ ಬಾವಿಯ ಸುತ್ತಲೂ ಅಗತ್ಯ ತಡೆಗೋಡೆ ಅಥವಾ ತಂತಿ ಬೇಲಿ ನಿರ್ಮಿಸುವ ಬಗ್ಗೆ ಮುಂಜಾಗ್ರತವಾಗಿ ಯೋಚಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ.
ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ಬೀಳಗಿ ಅವರು, ಗಜೇಂದ್ರಗಡ ರಸ್ತೆ ಶ್ರೀ ಸಾಯಿಬಾಬಾ ದೇವಸ್ಥಾನ ಬಳಿಯ ಪುರಾತನ ತೆರೆದ ಬಾವಿಯ ಮಾಹಿತಿ ಗಮನಕ್ಕಿಲ್ಲ. ಅಧ್ಯಕ್ಷರು ಹಾಗೂ ಆರೋಗ್ಯ ನಿರೀಕ್ಷಕರನ್ನು ಕರೆದುಕೊಂಡು ಸ್ಥಳಕ್ಕೆ ಭೇಟಿ ನೀಡಿ ಬಾವಿಯನ್ನು ಪರಿಶೀಲಿಸಿ ಮುಂಜಾಗ್ರತವಾಗಿ ಯಾವುದೇ ಅಪಾಯ ಸಂಭವಿಸದಂತೆ ಸೂಕ್ತ ವ್ಯವಸ್ಥೆ ಮಾಡುತ್ತೇನೆ ಎಂದು ತಿಳಿಸಿದ್ದಾರೆ.